ಯಲಹಂಕ ಕೆರೆ ಆವರಣದಲ್ಲಿ ಬಿಬಿಎಂಪಿ ವತಿಯಿಂದ ನಿರ್ಮಿಸಿರೋ ಮೂವತ್ತು ಲಕ್ಷದಲ್ಲಿ ಪ್ರೀಕಾಸ್ಟ್ ಮಾದರಿಯಲ್ಲಿ ಹೈಟೆಕ್ ಇಜ್ನಿ ಶೌಚಾಲಯವನ್ನು ಸೋಮವಾರ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ಮಹಾನಗರದಲ್ಲಿ ಶೌಚಾಲಯದ ಕೊರತೆ ಬಹಳಷ್ಟಿದ್ದು, ಸಾರ್ವಜನಿಕರು ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜಿಸುವ ಮೂಲಕ ಬಯಲು ಶೌಚಾಲಯವನ್ನು ಅವಲಂಬಿಸಿದ್ದಾರೆ. ಬೆಂಗಳೂರಿನಾದ್ಯಂತ ಮತ್ತು ಯಲಹಂಕದಲ್ಲಿ ಕೆರೆಗಳ ಅಭಿವೃದ್ಧಿಯಾಗ್ತಾ ಇದ್ದು, ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಜನರು ಯೋಗ, ವ್ಯಾಯಾಮ ಹಾಗೂ ವಾಕಿಂಗ್ ಮಾಡಲು ಬರೋದ್ರಿಂದ ಶೌಚಾಲಯದ ಅಗತ್ಯವಿತ್ತು. ಈ ದಿಸೆಯಲ್ಲಿ ಬಿಬಿಎಂಪಿ ವತಿಯಿಂದ ಪರಿಸರ ಸ್ನೇಹಿ ಹೈಟೆಕ್ ಶೌಚಾಲಯ ನಿರ್ಮಿಸಿರುವುದು ಶ್ಲಾಘನೀಯ ಕಾರ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದ ಕೆರೆಗಳು ಹಾಗೂ ಉದ್ಯಾನವನಗಳು ಇದೇ ಮಾದರಿಯ ಶೌಚಾಲಯಗಳನ್ನು ನಿರ್ಮಿಸಬೇಕೆಂಬ ಆಶಯ ವ್ಯಕ್ತಪಡಿಸಿದರು. ಬಿಬಿಎಂಪಿ ಕಾರ್ಯಪಾಲಕ ಇಂಜಿನಿಯರ್ ಶ್ರೀ ಭೀಮೇಶ್ ರವರು, engineer Shri Anil Kumar S, project engineer Shri Arjun Giri, Jalasiri ಪ್ರತಿಷ್ಠಾನದ ಅಧ್ಯಕ್ಷ ಶ್ರೀ ಮು ಕೃಷ್ಣಮೂರ್ತಿ, ಬಿಜೆಪಿ ಮುಖಂಡರಾದ ಶ್ರೀ ಮುರಾರಿ ರಾಮು, ವೈಕೆ ಈಶ್ವರಪ್ಪ, ಶೇಖರ್ ಪೂಜಾರಿ, ದಶರಥ, ರೇವಣ್ಣ, ಬಾಬು, ಗೋಪಿನಾಥ್, ವೈಎನ್, ಶೌಚಾಲಯದ ವಿನ್ಯಾಸಗಾರ ಡಿ ರೋಹನ್ ಮತ್ತಿತರರು ಉಪಸ್ಥಿತರಿದ್ದರು.
ಶೌಚಾಲಯಗಳ ಅಭಾವ ಬಹಳ ದೊಡ್ಡ ಮಟ್ಟದಲ್ಲಿದೆ. ಎಲ್ಲಂದರೆ ಅಲ್ಲೇ ಸಾರ್ವಜನಿಕರು ಮೂತ್ರ ವಿಸರ್ಜನೆ ಮತ್ತು ಬಯಲು ಶೌಚಾಲಯವನ್ನು ಇಷ್ಟೆಲ್ಲ ಮುಂದುವರೆದಿದ್ದರೂ ಕೂಡ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಈಗ ಕೆರೆಗಳ ಅಭಿವೃದ್ಧಿ ಸಾಕಷ್ಟು ಬೆಂಗಳೂರಲ್ಲಾಗಿದೆ, ನಮ್ಮ ಯಲಹಂಕದಲ್ಲೂ ಕೂಡ ಆಗಿದೆ. ಸಾವಿರಾರು ಜನ ಬೆಳಗ್ಗೆ ಇಲ್ಲಿ ವ್ಯಾಯಾಮ ಮತ್ತು ವಾಕ್ ಮಾಡೋದಕ್ಕೆ ಬರ್ತಾರೆ. ಇಲ್ಲೆಲ್ಲ ಕೂಡ ಸಾವಿರಾರು ಜನ. ಇಲ್ಲಿ ನಮಗೆ ಶೌಚಾಲಯದ ಅವಶ್ಯಕತೆ ಇತ್ತು. ಇನ್ನೂ ಕೂಡ ಯಲಹಂಕದಲ್ಲಿ ಬೇರೆ ಬೇರೆ ಕೆರೆಗಳು ಮತ್ತು ದೊಡ್ಡ ಉದ್ಯಾನವನಗಳಿಗೆ ಸಾವಿರಾರು ಜನ ನಡಿಗೆದಾರರು ಬೆಳಗ್ಗೆ ಸಂಜೆ ಬರೋದ್ರಿಂದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವಿದರ ಸದುಪಯೋಗ ಮಾಡ್ಕೊಬೇಕು. ಯಾಕಂದರೆ ಇದು ಸಾರ್ವಜನಿಕವಾಗಿದ್ದರೂ ಕೂಡ ಇದು ನಮ್ಮ ಸ್ವಂತದ್ದು ಅಂತೇಳಿ ನಾವು ಇದರ ಉಪಯೋಗವನ್ನು ಮಾಡಬೇಕು. ಮತ್ತು ಇವತ್ತು ಜಲಸಿರಿ ಪ್ರತಿಷ್ಠಾನ ಏನು ಇವತ್ತು ಇಲ್ಲಿ ನಾವು ಯಲಹಂಕ ಕೆರೆಗೆ ಮಾಡಿದ್ದೀವಿ, ಅವರ ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದಾರೆ, ಅದನ್ನು ಕ್ಲೀನಾಗಿ ಇಟ್ಕೊಂಡು ಮೇಂಟೈನ್ ಮಾಡೋದಕ್ಕೆ. ಸೊ ಇದು ಇಡೀ ಬೆಂಗಳೂರಲ್ಲಿ ಮಾಡ್ತೀವಿ ಒಂದು ನಲ್ವತ್ತು ಕಡೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ಯಲಹಂಕ ಖುಷಿಯಾಗಿ ಏನು ಮಾಡ್ತಾಯಿಲ್ಲ, ಯಾಕಂದರೆ ಅವರು ನಮಗೆ ಅತ್ಯಂತ ಆತ್ಮೀಯರಾಗಿದ್ದರು. ನಮ್ಮ ಯಲಹಂಕದ ಕ್ಷೇತ್ರದ ಮೇಲೆ ವಿಶೇಷವಾದಂಥ ಮಮತೆಯನ್ನು ಕೂಡ ಕೂಡ ಇಟ್ಟಿದ್ರು. ಆದರೆ ಅತ್ಯಂತ ಆರೋಗ್ಯವಾಗಿದ್ದಂಥ, ಸದೃಢರಾಗಿದ್ದಂಥ ಪುನೀತ್ ರಾಜ್ಕುಮಾರ್ ಅವರು ಅಚಾನಕ್ಕಾಗಿ ನಮ್ಮನ್ನೆಲ್ಲ ಕೂಡ ಅಗಲಿ ಹೋಗಿದ್ದಾರೆ. ಆದರೂ ಕೂಡ ಅವರು ದೇಹಾಂತ್ಯ ಆದರೂ ಕೂಡ ಅವರು ನಮ್ಮ ಕನ್ನಡ ನಾಡಿಗೆ, ಕನ್ನಡ ಚಲನಚಿತ್ರಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ ಅಪಾರವಾಗಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಅವರು ಸಮಾಜಮುಖಿ ಕೆಲಸಗಳನ್ನು ಸಾಕಷ್ಟು ಮಾಡಿದ್ದಾರೆ. ಅನೇಕ ಅನಾಥಾಶ್ರಮಗಳಿಗೆ, ಬೇರೆ ಬೇರೆ ಶಾಲೆಗಳಿಗೆಲ್ಲ ಕೂಡ ಅವರು ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರು ದಿವಂಗತರಾದ ಮೇಲೇ ಅದು ಭಾಳಷ್ಟು ಜನಕ್ಕೆ ಅದು ಗೊತ್ತಾಗಿರ್ತಕ್ಕಂಥದ್ದು. ಈ ಥರ ಕೆಲಸ ಮಾಡೋಂಥವ್ರಿಗೆ ಅವರು ಆದರ್ಶಪ್ರಾಯವಾಗಿರ್ತಾರೆ. ಈ ಒಂದು ಜನ್ರೇಷನ್ ಏನಿದೆ, ಅವ್ರು ಇರೋವರೆಗೂ ಕೂಡ ಮತ್ತು ಮುಂದಿನ ಪೀಳಿಗೆಯಲ್ಲೂ ಕೂಡ ಅವರ ಹೆಸರು ಶಾಶ್ವತವಾಗಿ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಬಹುಶಃ ಅವ್ರು ಬದುಕಿದ್ರೆ ಐವತ್ತನೇ ವರ್ಷದ ಭಾಳ ದೊಡ್ಡ ಸಂಭ್ರಮ ಎಲ್ಲ ಕಡೆಯೂ ಆಚರಣೆಯನ್ನು ಮಾಡ್ತಾಯಿದ್ರು. ಸೊ ಅವರು ಕಾಲವಾಗಿದ್ದರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಕೆಲಸ ಶಾಶ್ವತವಾಗಿದೆ. ಇದು ಜನ ಅರ್ಥ ಮಾಡ್ಕೊಬೇಕು. ನಾವು ಎಷ್ಟು ದಿನ ಬದುಕಿರ್ತೀವಿ ಅಂತಲ್ಲ, ಬದುಕಿರುವಷ್ಟು ದಿನ ನಾವೆಷ್ಟು ಜನೋಪಯೋಗ ಕೆಲಸವನ್ನು ಮಾಡ್ತೀವಿ. ನಾವು ಮರೆಯಾದರೂ ಕೂಡ ನಾವು ಮಾಡಿರೋಂಥ ಕೆಲಸ ಶಾಶ್ವತವಾಗಿರ್ತದೆ. ಇದಕ್ಕೆ ಉದಾಹರಣೆ ನಮ್ಮ ದಿವಂಗತ ಪುನೀತ್ ರಾಜ್ಕುಮಾರ್ ಅವರು.